Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಆ, ಯುದ್ಧಕಾಂಡ ಸಿನಿಮಾ ನಮ್ಮ ajay rao ನಟನೆ ಮಾಡಿರುವಂಥ ಸಿನಿಮಾ ಇದಾಗಿರುತ್ತೆ. ಸ್ವತಃ ajay rao ಅವರೇ ಈ ಒಂದು ಸಿನಿಮಾಗೂ ಕೂಡ ಹೂಡಿಕೆನ ಮಾಡಿರುವಂಥದ್ದು. ಇದೀಗ ಈ ಒಂದು ಸಿನಿಮಾ ವೀಕ್ಷಕರು ನೋಡಿದಾಗ ಪ್ರತಿಯೊಬ್ಬರು ಕೂಡ ಪಾಸಿಟಿವ್ ರಿವ್ಯೂನ ಕೊಡ್ತಿರುವಂಥದ್ದು. ಮತ್ತು ಬಾಕ್ಸ್ ಆಫೀಸ್ ಮೇಲೆ ಅನೇಕ ಸ್ಕ್ಯಾಮ್ಸ್ಗಳು ಮತ್ತು ಅನೇಕ ಫ್ರಾಡ್ ನ್ಯೂಸ್ಗಳು ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಮತ್ತು ತಪ್ಪು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥದ್ದು, ಈ ಮೂವಿ ಇಷ್ಟು ಕಲೆಕ್ಷನ್ ಮಾಡಿದೆ, ಅಷ್ಟು ಕಲೆಕ್ಷನ್ ಮಾಡಿದೆ ಅಂತ. ಆ್ಯಕ್ಚುಲಾಗಿ ಈ ಒಂದು ಮೂವಿ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಫೇಸ್ಬುಕ್ಕಲ್ಲಿ ಯಾರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಯುದ್ಧಕಾಂಡ ಸಿನಿಮಾದಲ್ಲಿ ಮೂರು ಕ್ಯಾರೆಕ್ಟರ್ಸ್ಗಳು ಮೇನ್ ಲೀಡಲ್ಲಿ ಪ್ಲೇ ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ ajay rao ಅವರು ಭರತ್ ಎನ್ನುವಂಥ ಕ್ಯಾರೆಕ್ಟರ್ನ, ಅಂದರೆ ಲಾಯರ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು. ಅದರಲ್ಲಿ ಅರ್ಚನಾ ಜಾಯ್ಸ್ ಹಾಗೂ ಪ್ರಕಾಶ್ ಬೆಳವಾಡಿಯವರು ಕೂಡ ಒಂದು ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ಸ್ನ ಪ್ಲೇ ಮಾಡ್ತಾ ಇದ್ದಾರೆ. ಈ ಒಂದು ಸಿನಿಮಾ ಏಪ್ರಿಲ್ ಹದಿನೈದನೇ ತಾರೀಕು ರಿಲೀಸ್ ಆಗಿರುವಂಥದ್ದು. ರಿಲೀಸ್ ಆಗಿ ನಾಲ್ಕು ದಿನ ಕಳೆದಿದೆ. ಈ ಒಂದು ನಾಲ್ಕು ದಿನದಲ್ಲಿ ಒಂದು ಮೂವಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತಂದ್ರೆ, ಡೇ ವೈಸ್ ಕಲೆಕ್ಷನ್ಗೆ ಬಂದರೆ, ಹೌದು, ಫಸ್ಟ್ ಡೇ ಈ ಒಂದು ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಇಪ್ಪತ್ತ ನಾಲ್ಕು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಎರಡನೇ ದಿನ ಮೂವತ್ತ್ಮೂರು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಮೂರನೇ ದಿನ ಮೂವತ್ತು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಅಂದರೆ ನಾಲ್ಕು ದಿನ ನಾಲ್ಕನೇ ದಿನ ಅಂದರೆ ನಿನ್ನೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೂವತ್ತ ಎರಡು ಲಕ್ಷ ಇದಾಗಿರುತ್ತೆ. ಸೊ ಇದು ಈ ಒಂದು ಸಿನಿಮಾ ರಿಲೀಸ್ ಆಗಿ ನಾಲ್ಕು ದಿನಗಳಲ್ಲಿ ಒಂದು ಕೋಟಿ ಹತ್ತೊಂಬತ್ತು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥವು. ಇದು ಬರೀ ಇಂಡಿಯಾ ನೆಟ್ ಅಷ್ಟೇ. ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಟೋಟಲ್ ಆಗಿ ಆ, ಒಂದು ಕೋಟಿ ಮೂವತ್ತ ಎರಡು ಲಕ್ಷದಷ್ಟು ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸ್ನಲ್ಲಿ. ಸೊ ಹೌದು, ಯುದ್ಧಕಾಂಡ ಸಿನಿಮಾ ಇದೀಗ ಒಂದು ಕೋಟಿ ಮೂವತ್ತ ಎರಡು ಲಕ್ಷದಷ್ಟು ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ವಿಡಿಯೋ ಅಂದರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.